ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರೇಕ್ಷ ಮಿತ್ರರೇ, ಇವತ್ತಿನ ವಿಡಿಯೋದಲ್ಲಿ ವಿದ್ಯಾರ್ಥಿಗಳ ಬಗ್ಗೆ ಸೂಕ್ತವಾದ ಪರಿಹಾರನ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಯಾರ್ಯಾರು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ ಅವರ ಅವರೆಲ್ಲರೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೇರವಾಗಿ ವಿಚಾರಕ್ಕೆ ಹೋಗೋಣ. ವಿದ್ಯಾರ್ಥಿಗಳು ಯಾರು ಓದ್ತಾ ಇರ್ತಾರೆ ಅಂಥವರಿಗೆ ತುಂಬ ಇಂಟ್ರೆಸ್ಟ್ ಇದ್ದು ಓದುವವರು, ಅಥವಾ ಓದೋಕ್ಕೆ ಯಾರಿಗೆ ಇಂಟ್ರೆಸ್ಟ್ ಇಲ್ಲವೋ ಅಂತಹವರು, ಅಥವಾ ನಾನು ಚೆನ್ನಾಗಿ ಓದ್ತಾ ಇರ್ತೀನಿ, ನಾನು ಎಕ್ಸಾಮ್ ಹಾಲ್ಗೆ ಓದ ಕೂಡಲೇ ಮರ್ತು ಹೋಗ್ತೀನಿ ಅಂಥವರಿಗೆ ಇಲ್ಲಿ ಚಿಕ್ಕದಾಗಿ ಒಂದು ಪರಿಹಾರ ಹೇಳ್ತೀವಿ. ಸರಸ್ವತಿ ಮಹಾಭಾಗೆ ವಿದ್ಯೆ ಕಮಲೋಚನೆ ವಿಶ್ವರೂಪೇ ವಿಶಾಲಾಕ್ಷಿ ವಿದ್ಯಾಂ ದೇಹಿ ನಮೋಸ್ತುತೆ. ಈ ಒಂದು ಶ್ಲೋಕವನ್ನು ಯಾರೆಲ್ಲ ವಿದ್ಯಾರ್ಥಿಗಳಿದ್ದೀರಾ ಅವರೆಲ್ಲ ಕೂಡ ಏನು ಮಾಡ್ತೀರಾ, ಈ ಒಂದು ಶ್ಲೋಕವನ್ನು ಯಾವುದಾದ್ರೂ ಒಂದು ಕಾಗದ ಪತ್ರ ಅಥವಾ ಯಾವುದಾದ್ರೂ ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಬರೆದಿಟ್ಕೊಂಡು ಪ್ರತಿನಿತ್ಯ ಕೂಡ ಕನಿಷ್ಠ ಪಕ್ಷ ಹದಿನಾರು ದಿನಗಳ ಕಾಲ ಕನಿಷ್ಠ ಪಕ್ಷ ಐವತ್ನಾಲ್ಕು ಅಥವಾ ನೂರ ಎಂಟು ಬಾರಿ ಈ ಒಂದು ಶ್ಲೋಕವನ್ನು ಪಠನೆ ಮಾಡಬೇಕು. ಈ ರೀತಿ ಹದಿನಾರು ದಿನ ಮಾಡ್ಕೊಂಡು ಬರ್ತಾ ಇರಿ. ನಿಮಗೆ ಗೊತ್ತಿಲ್ಲದೆ ನಿಮ್ಮಲ್ಲಿ ವಿದ್ಯಾಭಿವೃದ್ಧಿ ಖಂಡಿತ ಆಗುತ್ತೆ. ಮತ್ತೊಂದು ಪರಿಹಾರ ಸರಸ್ವತಿ ಲೇಪನ ಬರುತ್ತೆ. ಅದನ್ನು ಪ್ರತಿನಿತ್ಯ ಕೂಡ ನೀವು ರಾತ್ರಿ ಮಲಗೋಕ್ಕೆ ಮೊದಲು ಇದನ್ನು ನೀವು ಸೇವನೆ ಮಾಡ್ತಾ ಬರ್ತಾ ಇದ್ದರೆ ನಿಮ್ಮಲ್ಲಿ ಇರತಕ್ಕಂತಹ ವಿದ್ಯಾ ಅಭಿವೃದ್ಧಿ, ವಿದ್ಯಾ ಚೈತನ್ಯ ಖಂಡಿತ ವೃದ್ಧಿ ಆಗುತ್ತೆ. ಇಂತಹ ವಿಶೇಷವಾಗಿರತಕ್ಕಂಥ ಕೆಲಸವನ್ನು ವಿದ್ಯಾರ್ಥಿಗಳು ಶ್ರದ್ಧಾಭಕ್ತಿಯಿಂದ ಮಾಡ್ತಾ ಬನ್ನಿ. ಸ್ವಾಮಿ, ನೀವು ಹೇಳಿದ್ದೀರಾ, ನಾವು ಅದನ್ನು ಓದ ಓದಿದರೆ ಮಾತ್ರ ನಮಗೆ ವಿದ್ಯಾ ಅಭಿವೃದ್ಧಿ ಆಗುತ್ತಾ? ಇಲ್ಲ, ಖಂಡಿತ ಇಲ್ಲ. ಇದರಲ್ಲಿ ನಿಮ್ಮ ಪ್ರಯತ್ನ ಕೂಡ ಇರಲೇಬೇಕು. ನಿಮ್ಮ ಪ್ರಯತ್ನ ಇದ್ದರೆ ಖಂಡಿತ ಆ ಸರಸ್ವತಿ ಅನುಗ್ರಹ, ಮಹಾ ಗಣಪತಿ ಅನುಗ್ರಹ, ವಿದ್ಯಾ ಗಣಪತಿ ಅನುಗ್ರಹ, ಖಂಡಿತ ಗುರು ಅನುಗ್ರಹ ನಿಮಗೆ ಇದ್ದೇ ಇರುತ್ತೆ. ಹಾಗಾಗಿ ಮಕ್ಕಳೆಲ್ಲರೂ ಕೂಡ, ವಿದ್ಯಾರ್ಥಿಗಳೆಲ್ಲರೂ ಕೂಡ ಏನು ಮಾಡ್ತೀರಾ, ಈ ಒಂದು ಶ್ಲೋಕವನ್ನು ನೂರ ಎಂಟು ಅಥವಾ ಐವತ್ತು ನಾಲ್ಕು ಬಾರಿ ಶ್ಲೋಕವನ್ನು ಹದಿನಾರು ದಿನಗಳ ಕಾಲ ಪಠನವನ್ನು ಮಾಡಿ ನೀವು ಚೆನ್ನಾಗಿ ಓದ್ತೀರಾ. ಖಂಡಿತ ಶುಭಂ ಭೂಯಾತ್, ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.